ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯಲ್ಲಿ ನಾನು KP Purnachandra Tejasvi ಅವರ ಕಾರ್ವಾಲೋ ಮುಂದುವರಿದ ಭಾಗ ಅಂದರೆ ಭಾಗ 4 ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾವು ಕಳೆದ ಒಂದು ವಿಡಿಯೋದಲ್ಲಿ ಮಂದಣ್ಣ KP Purnachandra Tejasvi ಅವರ ಮನೆ ಹತ್ರ ಬಂದಿರ್ತಾನೆ, ಒಂದು ಅರ್ಜಿಯನ್ನ ಬರ್ಸ್ಕೊಳ್ಳೋದಿಕ್ಕೆ ಅಂತ ಹೇಳಿ. ಅವನ ಕೆಲಸಕ್ಕೋಸ್ಕರ ಒಂದು ಅರ್ಜಿ ಬರ್ಸ್ಕೊಳ್ಳೋದಕ್ಕೆ ಅಂತ ಬಂದಿರ್ತಾನೆ. ಅಲ್ಲಿ ಜೇನಿನ ವಿಷಯವಾಗಿ ಇಬ್ರಿಗೂ ಕೂಡ ಮಾತುಕತೆ ನಡೆಯುತ್ತೆ. ಅದು ಬರ್ಸ್ಕೊಂಡು ಹೋದ ನಂತರದಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನ ನಾವು ಇವಾಗ ಅಧ್ಯಾಯ. ಯಾಕೆಂದರೆ ಅವನು ಮೂಡಿಗೆರೆಯಲ್ಲಿ ಮಂತ್ರಿಯೋರ್ವರ ಅಮೃತ ಹಸ್ತಕ್ಕೆ ತನ್ನ ಅರ್ಜಿಯನ್ನು ಅರ್ಪಿಸಲೇ ಇಲ್ಲ. ಇದನ್ನು ನಾನೇ ಖುದ್ದಾಗಿ ಕಂಡ ಸಾಕ್ಷಿಯಾಗಿದೆ. ಮೂಡಿಗೆರೆ ಪೆಟ್ರೋಲ್ ಬಂಕಿನ ಪಕ್ಕದಲ್ಲೇ ತಾಲೂಕು ಅಭಿವೃದ್ಧಿ ಮಂಡಳಿ ಆಫೀಸು. ಅದರ ಪಕ್ಕದ ವಿಶಾಲ ಮೈದಾನದಲ್ಲೇ ಮಂತ್ರಿಯೋರ್ವರ ಭಾಷಣಕ್ಕೆ ಏರ್ಪಾಟಾಗಿತ್ತು. ಆಗಸ್ಟ್ 15ನೇ ತಾರೀಕಾದ್ದರಿಂದ ಭಾರತ ಧ್ವಜ ಏರಿಸಿ ಅನಂತರ ಮಂತ್ರಿಗಳ ಭಾಷಣ, ಆ ನಂತರ ಸಾರ್ವಜನಿಕರಿಂದ ಅಹವಾಲುಗಳ ಸ್ವೀಕಾರ ಇತ್ಯಾದಿಗಳ ಕಾರ್ಯಕ್ರಮದ ಪಟ್ಟಿಯಲ್ಲಿ ಇದ್ದವು. ನಾನು ಬೆಳಿಗ್ಗೆ ತೋಟದಲ್ಲಿ ಔಷಧ ಸಿಂಪರಣೆಗೆ ಮೆಷಿನ್ನಿಗೆ ಪೆಟ್ರೋಲ್ ತರಲೆಂದು ಮೂಡಿಗೆರೆಗೆ ಹೋಗಿದ್ದೆ. ಬಂಕ್ ಬಳಿ ಪೆಟ್ರೋಲ್ ತುಂಬಿಸಿಕೊಳ್ಳುತ್ತಿರಬೇಕಾದರೆ ಖಾಕಿ ಬಟ್ಟೆ ಹಾಕಿಕೊಂಡ ವ್ಯಕ್ತಿಯೊಂದು ನಮಸ್ಕಾರ ಸರ್ ಎಂದಿತು. ದಿಗಿಲು ಬಿದ್ದ ನಾನು ಔಹಾರಿ ಆ ಆಕೃತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ನೋಡುತ್ತೇನೆ, ಮಂದಣ್ಣ. ತಲೆಯ ಮೇಲೊಂದು ಕುಚ್ಚಿನ ಟೋಪಿ ರಾರಾಜಿಸುತ್ತಿತ್ತು. ಏನಯ್ಯ ಇದು ಎಂದೆ. ಅವನ ಹೈಸ್ಕೂಲ್ ಮಿತ್ರರು ಬ್ಯಾಂಡ್, ತುತ್ತೂರಿ, ಹಿತ್ತಾಳೆ ತಟ್ಟೆ ಅಂತವು ಏನೇನನ್ನೋ ಹಿಡಿದು ನಿಂತಿದ್ದರು. ಎಲ್ಲ ನಮಸ್ಕಾರ ಹೇಳಿ ಮೈದಾನದತ್ತ ಅಭ್ಯಾಸವಿಲ್ಲದ ಬೂಟು ಕಾಲುಗಳನ್ನು ಅಸಡ ಬಸಡ ಬೀಸುತ್ತಾ ನಡೆದು ಹೋದರು. ಕೊಂಚ ಹೊತ್ತಿನೊಳಗೆ ಬಾವುಟದ ಕಾರೊಂದು ನಮ್ಮೂರಿನ ದೊಡ್ಡ ಮನುಷ್ಯರ 2-3 ಕಾರುಗಳು ಹೋದವು. ನಾನು ಜೀಪಿಗೆ ಪೆಟ್ರೋಲ್ ತುಂಬಿಕೊಂಡು ಹೊರಟವನು ಇನ್ನೇನು ಮಂತ್ರಿಗಳು ಬಂದ್ರಲ್ಲ, ಕಾರ್ಯಕ್ರಮ ನೋಡಿಕೊಂಡೇ ಹೋಗೋಣವೆಂದು ನಿಂತೆ. ಮಂತ್ರಿವರ್ಯರ ಪಾವನ ಪಾದ ಆಗಮಿಸಿದ ಕೂಡಲೇ ಮೂಡಿಗೆರೆಯ ಕಳ್ಳರು, ಪುಡಾರಿಗಳು, ಟಕ್ಕರು ಎಲ್ಲ ಗರಿಗರಿ ಪಂಚೆ ಸುತ್ತಿಕೊಂಡು ಕಚ್ಚೆ ಗಟ್ಟಿಯಾಗಿ ಕೈಯಲ್ಲಿ ಹಿಡಿದುಕೊಂಡು ಗಡಿಬಿಡಿಯಲ್ಲಿ ಓಡಿದಂತೆ ನಡೆಯುತ್ತಾ ಬಂದರು. ಅವರ ಗುಂಪಿನಿಂದ ಸಾಹೇಬ್ರು ಬಹಳ ಬೇಗ ಬಂದ್ರಲ್ಲ ಮುಂತಾದ ತುಣುಕು ಮಿಣುಕು ಪದಗಳು ನನ್ನ ಕಿವಿ ಮೇಲೆ ಬಿದ್ದವು.
ನಾನು ಬಂಕಿನ ಬಳಿಯೇ ಕಾಯುತ್ತಾ ನಿಂತಿದ್ದೆ. ಕೊಂಚ ಹೊತ್ತಿನ ತರುವಾಯ ಮಂತ್ರಿಗಳು ಟಿವಿಯಿಂದ ಮುದುರಿ ಕಟ್ಟಿದ ಧ್ವಜವನ್ನು ನೋಡುತ್ತಾ ಪಕ್ಕದವರ ಮಾತುಗಳಿಗೆ ಗತ್ತಿನಿಂದ ತಲೆ ತೂಗುತ್ತಾ ತಾಲೂಕ್ ಆಫೀಸ್ನ ಎದುರು ಆಗಮಿಸಿದರು. ಕೆಲವರು ಸಾಲಾಗಿ ನಿಂತಿದ್ದರು, ಹಲವರು ಕುಳಿತಿದ್ದರು. ಯಾರೋ ಧ್ವನಿವರ್ಧಕದಲ್ಲಿ ಏಳಿ, ಎದ್ದು ಏಳಿ, ಧ್ವಜಾರೋಹಣ ಎಂದು ಕೂಗಿದರು. ಮಂತ್ರಿಗಳು ಯಾಗ ಪುರೋಹಿತನ ತರ ಮೂತಿ ಹಾಕಿಕೊಂಡು ಅತ್ತಿತ್ತ ಒಮ್ಮೆ ನೋಡಿ ಅನಂತರ ಮುದುರಿ ಕಟ್ಟಿದ್ದ ಧ್ವಜವನ್ನೇ ನೋಡುತ್ತಾ ಹಗ್ಗ ಎಳೆದರು. ಧ್ವಜ ಬುಗ್ಗನೆ ಬಿಚ್ಚಿಕೊಂಡು ಗಾಳಿಗೆ ಗಂಭೀರವಾಗಿ ಹಾರಾಡತೊಡಗಿತು. ಮಂದಣ್ಣನ ಸ್ಕೌಟಿನ ತಂಡ ಪ್ರೇ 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 ಎಂದು ತುತ್ತೂರಿ ಊದಿ ಡಮರ್ ಡಮರ್ ಡಮ್ ಡಮರ್ ಡಮರ್ ಡಮ್ ಎಂದು ಬ್ಯಾಂಡ್ ಬಜಾಯಿಸುತ್ತಾ ನೋಡ್ತೇನೆ ಮಂದಣ್ಣನಿಗೆ ಕುತ್ತಿಗೆಗೆ ಬ್ಯಾಂಡ್ ನೇತಾಕಿ ಹಾಕಿಕೊಂಡು 9 ತಿಂಗಳ ಬಸುರಿಯರ ತರ ಹಿಂದಕ್ಕೆ ವಾಲಿಕೊಂಡು ಗಿರಿಗಿರಿ ಕೋಲು ತಿರುಗಿಸುತ್ತಾ ಬ್ಯಾಂಡ್ ಬಜಾಯಿಸುತ್ತಿದ್ದಾನೆ. ಬ್ಯಾಂಡಿನ ರುದ್ರ ನಿನಾದ ಡಮರು ಡಮರು ಡಮ್ ಎಂದು ಉಕ್ಕಿತೋ ಇಲ್ಲವೋ ತಾಲೂಕಿಸಿ ಅನುರಣಿಸುತ್ತಿರುವ ರುದ್ರ ನಿನಾದಕ್ಕೆ ಅಲ್ಲಿದ್ದ ಎರಡು ಹೆಜ್ಜೇನು ಗೂಡುಗಳು ಕೋಪಗೊಂಡು ಬುಸ್ಸನೆ ಎದ್ದವು. ಗಾಳಿಗೆ ಪಟಪಟ ಬಡಿಯುತ್ತಿದ್ದ ಬಾವುಟಕ್ಕೆ ಅದನ್ನು ಆರಿಸಿ ಹಿಂದಿರುಗುತ್ತಿದ್ದ ಸ್ಥೂಲಕಾಯದ ಮಂತ್ರಿಗಳಿಗೆ, ಪೊಲೀಸರಿಗೆ, ಪುಡಾರಿಗಳಿಗೆ, ಬ್ಯಾಂಡ್ ಬಜಾಯಿಸುತ್ತಿದ್ದ ಮಂದಣ್ಣನಿಗೆ, ಹುಡುಗರಿಗೆ, ಹೆಂಗಸರಿಗೆ, ದಾರಿ ಹೋಕರಿಗೆ ಒಂದರ ಮೇಲೊಂದರಂತೆ ಬಂದು ಟಪ ಟಪ ಟಪಟಪನೆ ಕಚ್ಚತೊಡಗಿದವು. ಓ ಎಂದು ಕೂಗುತ್ತಾ ಜನ ಗಾಬರಿಯಿಂದ ಕಂಗಾಲು ಬಿದ್ದು ದಿಕ್ಕಾಪಾಲಾಗಿ ಓಡಿದರು. ಬ್ಯಾಂಡ್ ಹೊತ್ತುಕೊಂಡು ಓಡುತ್ತಿದ್ದ ಮಂದಣ್ಣ ಮುಗ್ಗರಿಸಿ ಬಿದ್ದು ಡ್ರಮ್ ದಡದಡ ಉರುಳಾಡಿಕೊಂಡು ಬೀದಿಯಲ್ಲಿ ಸಾಗಿ ಒಂದೆರಡು ಪೋಲಿಗೂಳಿಗಳು ಪುಡಾರಿಗಳ ಜೊತೆ ಬಾಲ ಎತ್ತಿಕೊಂಡು ಓಡತೊಡಗಿದವು. ಮಂದಣ್ಣನ ಡ್ರಮ್ ಸದ್ದೇ ಇದಕ್ಕೆ ಕಾರಣವೆಂದು ಈಗ ನಾನು ಬರೆಯುತ್ತಿರುವುದಕ್ಕೆ ಕಾರಣ ಅನಂತರ ನಾನು ಒಮ್ಮೆ ಕಾರ್ವಾಲೋರನ್ನ ಸಂಧಿಸಿದಾಗ ತಿಳಿದುಕೊಂಡದ್ದೇ ಹೊರತು ಈ ಅನಾಹುತ ನಡೆದಾಗ ಯಾರಿಗೋ ಏತಕ್ಕಾಗಿ ಈ ರೀತಿ ಜೇನು ಕಡಿದವು ಎಂದು ಗೊತ್ತಾಗಲಿಲ್ಲ. ಇದೇನೆಂದು ಎಲ್ಲ ಅತ್ತಿತ್ತ ನೋಡುತ್ತಿರಬೇಕಾದರೆ ಪುಂಖಾನುಪುಂಖವಾಗಿ ಸಜೀವ ಬಾಣಗಳಂತೆ ಜೇನುಗಳು ಬಾರಿಸತೊಡಗಿದವು. ಕೆಲವರಂತೂ ಏನು ಎತ್ತ ಏನು ಕಾರಣ ಒಂದನ್ನೂ ತಿಳಿಯುವ ಗೋಜಿಗೆ ಹೋಗದೆ ಓ ಎಂದು ಅರಚುತ್ತಾ ಗಲ್ಲಿ ಸಂದಿಗೊಂದು ಬಿದ್ದು ಓಡಿ ಹೋಗಿದ್ದರು. ಮಂತ್ರಿಗಳಿಗೂ ಸರಿಯಾಗಿ ಜೇನು ಕಚ್ಚಿ ಅವರ ಮುಖ ತುಟಿಯೆಲ್ಲ ಊದಿ ಜಾಂಬವನಂತಿದ್ದ ಮೋರೆ ಹನುಮಂತನಂತಾದುದರಿಂದ ಪೊಲೀಸ್ ಸ್ಕೂಲ್ ಹುಡುಗರನ್ನು ಮಂತ್ರಿಗಳ ನಿರ್ಗಮನದ ಅನಂತರ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಒಯ್ದು ಈ ಕಿಡಿಗೇಡಿಗಳದ್ದೇ ಕುತಂತ್ರ ಎಂದು ಥಳಿಸಿ ಅವರ ಮೇಲೆ ದೊಂಬಿ ಮುಂಡೆಗಂಡ್ರಿಗೆ ಹಾಗೆ ಆಗ್ಬೇಕು, ಆ ಫಂಕ್ಷನ್ಗೆ ನಾನು ಹೋಗ್ಬೇಕಂತಿದ್ದೆ, ಹೋಗ್ಲಿಲ್ಲ ಸದ್ಯ ಎಂದು ಬೈದರು. ಇದಿಷ್ಟು ಅಧ್ಯಾಯ 6ರಲ್ಲಿ ಬರುವ ಜನರಿಗೆಲ್ಲ ಕಚ್ಚುವಂಥದ್ದು. ಅಧ್ಯಾಯ 7.
ಕಾರ್ವಾಲೋ ಅವರನ್ನು ಒಂದು ದಿನ ಸಂಧಿಸಿ ಮಾತನಾಡಬೇಕಾದ ಪ್ರಸಂಗ ಬಂತು. ನನ್ನ ಗದ್ದೆಗೆ ಒಂದು ಬಗೆಯ ಹುಳುವಿನ ಕಾಟ ಆರಂಭವಾಗಿತ್ತು. ಅದು ಕಾಡು ಕಡಿದು ಹೊಸದಾಗಿ ಮಾಡಿಸಿದ ಗದ್ದೆಯಾದ್ದರಿಂದ ಅದರಿಂದ ನಾನು ಅನುಭವಿಸಿದ ನಷ್ಟ ತೊಂದರೆಗಳಿಗೆ ಕೊನೆ ಮೊದಲೇ ಇರಲಿಲ್ಲ. ಮೊದಲನೆಯ ವರ್ಷವಂತೂ ಹಾಕಿದ ಭತ್ತವೆಲ್ಲ ಬೃಹದಾಕಾರವಾಗಿ ಜೊಂಡಿನಂತೆ ಬೆಳೆದು ಹಲವಾರು ಜೊಳ್ಳು ಕಾಳುಗಳನ್ನು ಬಿಟ್ಟಿತ್ತು. ಭತ್ತ ತೂರಿದಾಗ ತೂರಿದ ಭತ್ತವಷ್ಟು ಗಾಳಿಗೆ ಹಾರಿ ಹೋಗಿ ಕುಯಿಲು ಮಾಡಿಸಿದ ಖರ್ಚು ಕೂಡ ಸಿಗೀಟಿರಲಿಲ್ಲ. ಈ ವರ್ಷವಂತೂ ನಾಟಿಯಿಂದಲೇ ತೊಂದರೆ ಆರಂಭವಾಯಿತು. ಆ ಗೇಡಿ ಸರಿಯಾಗಿ ಬರದೆ ಹಾಕಲು ಸಸಿ ಕಡಿಮೆ ಬಂದಿತು. ಜೊತೆಗೆ ಯಾವನೋ ಎರಡು ಕಿಡಿಗೇಡಿ ಎತ್ತುಗಳನ್ನು ನನಗೆ ಟೋಪಿ ಹಾಕಿದ್ದ. ಗದ್ದೆ ಹೂಡಲು ನೊಗ ಕತ್ತಿಗೆ ಹಾಕಿದೊಡನೆ ಗದ್ದೆಯಲ್ಲೇ ಸತ್ತವರಂತೆ ಮಲಗಿಬಿಡುತ್ತಿದ್ದವು. ಒಡೆದರೂ ಇಲ್ಲ, ಬಡಿದರೂ ಇಲ್ಲ. ಅವುಗಳ ಬಾಲಗಳನ್ನು ಹಿಡಿದು ತಿರುಪಿ ತಿರುಪಿ ನನಗೆ ಸಾಕಾಗಿ ಹೋಯಿತು. ಇದರೊಡನೆಯೇ ಅವು ಹೊಟ್ಟೆ ಉಬ್ಬರಿಸಿದಂತೆ ಮಾಡಿಕೊಂಡು ಕಣ್ಣುಗಳನ್ನು ಊದಿಸಿಕೊಂಡು ಮರಣಾವಸ್ಥೆಯಲ್ಲಿರುವಂತೆ ನಟನೆಯನ್ನು ಮಾಡತೊಡಗಿದ್ದವು. ಈ ಗಂಡಾಂತರಗಳನ್ನೆಲ್ಲ ಹೇಗೆ ಹೇಗೋ ದಾಟಿ ನಾಟಿ ಮಾಡಿಸಿದ್ದ ನನಗೆ ಈಗ ಯಾವುದೋ ಅದೃಶ್ಯ ಹುಳುಗಳ ಕಾಟ ಎದುರಾಗಿತ್ತು. ಹುಳುಗಳು ಪತ್ತೆಯೇ ಇರುತ್ತಿರಲಿಲ್ಲ, ಆದರೆ ಎಲೆಗಳು ಮಾತ್ರ ತಿಂದಿರುತ್ತಿದ್ದವು. ಯಾವುದೇ ಔಷಧಿ ಹೊಡೆದರೂ ಪರಿಸ್ಥಿತಿಯಲ್ಲಿ ಯಾವ ಬದಲಾವಣೆಯೂ ಕಂಡುಬರಲೇ ಇಲ್ಲ. ಎಲ್ಲರೂ ಇದು ದೆಯ್ಯದ ಕಾಟ ಎಂದು ನಿಸ್ಸಂಶಯ ನಿರ್ಧಾರಕ್ಕೆ ಬಂದಿದ್ದರು. ನಾನು ಈ ಮೌಢ್ಯಕ್ಕೆ ಶರಣಾಗುವ ಮೊದಲು ಕಾರ್ವಾಲರನ್ನು ಒಮ್ಮೆ ನೋಡಬೇಕೆಂದು ನಿರ್ಧರಿಸಿದೆ. ಅವರ ರಿಸರ್ಚ್ ಸ್ಟೇಷನ್ಗೆ ಒಮ್ಮೆ ಹೋದೆ. ಒಳಗೆ ಎಂತೆಂಥದೋ ನೂರೆಂಟು ಉಪಕರಣಗಳು, ಟೆಸ್ಟು ಟ್ಯೂಬ್ಗಳು, ಫ್ಲಾಸ್ಕ್ಗಳು ಮುಂತಾದವುಗಳ ನಡುವೆ ಒಬ್ಬ ಸಿಗರೇಟ್ ಸೇದುತ್ತಾ ದಪ್ಪ ಗಾಜಿನ ಕನ್ನಡಕದ ಗೂಬೆ ಮೋರೆಯಾತ ಕೆಲಸ ಮಾಡುತ್ತಿದ್ದ. ಕಾರ್ವಾಲೋ ಇಲ್ಲಿದ್ದಾರೋ ಎಂದು ಕೇಳಿದೆ. ಅವನು ಮಾತನಾಡದೆ ಒಂದು ಬಾಗಿಲತ್ತ ಕೈ ಮಾಡಿ ಆಶ್ಚರ್ಯದ ಒಂದು ಸಣ್ಣ ದನಿ ಒಳಗಿನಿಂದ ಕಮಿನ್ ಎಂದಿತು. ಬಾಗಿಲನ್ನು ದೂಡಿ ಒಳಗೆ ಹೋದೆ. ಪ್ರೊಫೆಸರ್ ಕಾರ್ವಾಲೋ ಫೈಲ್ಗಳನ್ನಿಟ್ಟುಕೊಂಡು ಏನೇನೋ ನೋಟ್ ಮಾಡಿಕೊಳ್ಳುತ್ತಾ ಇದ್ದರು. ಎದುರಿಗೆ ಎರಡು ಐಪೀಸ್ ಇರುವ ಒಂದು ಮೈಕ್ರೋಸ್ಕೋಪ್ ಇತ್ತು. ನನ್ನನ್ನು ನೋಡಿ ಕುರ್ಚಿ ತೋರಿಸಿ ಎಸ್ ಎಂದರು. ನಾನು ಮಾತು ಆರಂಭಿಸಬಹುದೆಂದು ತಿಳಿದು ನನ್ನ ಗದ್ದೆಗೆ ಉಂಟಾಗಿರುವ ತೊಂದರೆಗಳನ್ನೆಲ್ಲ ವಿವರಿಸಿದೆನು. ಅವರು ಎಲ್ಲವನ್ನೂ ತೀರಾ ಸಮಾಧಾನದಿಂದ ಕೇಳಿ, ನಾನು ನೋಡಿ ಅನಂತರ ನಿರ್ಣಯ ಹೇಳುತ್ತೇನೆ, ನೀವು ಇನ್ನೊಮ್ಮೆ ಬರುವಾಗ ಹುಳುಗಳನ್ನು ತನ್ನಿ, ಸದ್ಯಕ್ಕೆ ನೀವಿಷ್ಟು ಮಾಡಿ, ಗದ್ದೆ ನೀರನ್ನು ಸಂಪೂರ್ಣ ತೆಗೆಯಿರಿ. ಆ ಹುಳುಗಳು ಗಿಡದ ಬೊಡ್ಡೆಗಳಲ್ಲಿ ನೀರಿನೊಳಗೆ ಮುಳುಗಿಕೊಂಡಿರುತ್ತವೆ, ಆದ್ದರಿಂದ ನಿಮ್ಮ ಔಷಧ ಅವನ್ನು ತಲುಪಿಯೇ ಇಲ್ಲ. ನಿಮ್ಮ ವಿವರಣೆ ನೋಡಿದರೆ ಅವು ಆರ್ಮಿ ವರ್ಮ್ಗಳು ಮುಂತಾದವುಗಳಿಂದ ಕಾರ್ವಾಲೋ ಬಹಳ ಗಂಭೀರವಾಗಿ ಕಾಣುತ್ತಿದ್ದರು. ಸುಮಾರು 50 ವರ್ಷದವರಿರಬಹುದು. ಮಂಗಳೂರು ಕಡೆಯ ಕ್ರಿಶ್ಚಿಯನ್ನರಂತೆ ಕಂಡರು. ಕನ್ನಡವನ್ನು ಅವರಂತೆ ಬಹಳ ಗ್ರಾಂಥಿಕವಾಗಿ ಆಡುತ್ತಿದ್ದರು. ಮಂದಣ್ಣ ಅವರ ಶಿಷ್ಯನಾಗುವ ಯಾವುದೇ ಸಾಧ್ಯತೆ ನನಗೆ ಕಾಣಲಿಲ್ಲ. ಡೋಂಗಿ ಒಡೆದಿದ್ದಾನೆಂದುಕೊಂಡೆ. ಮಾತು ಮುಗಿದ ನಂತರ ಲೋಕಾಭಿರಾಮವಾಗಿ ಹರಟುತ್ತಾ ಕೂರಲು ಮನಸ್ಸಾಗಲಿಲ್ಲ. ಆದ್ದರಿಂದ ಬರ್ತೀನಿ ಸರ್, ನಿಮಗೆ ತೊಂದರೆ ಕೊಟ್ನೇನೋ ಎಂದು ಎದ್ದೆ. ಮಿಸ್ಟರ್ ಎಂದು ನನ್ನನ್ನು ತಡೆದು, my dear Young man, ಈ ಮಾತನ್ನು ನೀವು ಸೀರಿಯಸ್ ಆಗಿ ಹೇಳಿಲ್ಲ ಅಂತ ತಿಳಿದಿದ್ದೀನಿ. ನನ್ನ ಕೆಲಸ ಇಲ್ಲಿ ನಿಮ್ಮಂಥೋರ ತೊಂದರೆ ತಾಪತ್ರಯಗಳನ್ನ ನೋಡ್ಕೊಳ್ಳೋದು, ಕೈಲಾದ ಸಹಾಯ ಮಾಡೋದು. ಆದ್ದರಿಂದ ನನಗೆ ತೊಂದರೆ ಕೊಡುವುದು ನಿಮ್ಮ ಹಕ್ಕು ಎಂದರು. ಬೇರಾರ ಬಾಯಲ್ಲಿಯಾದರೂ ಕೇವಲ ಅಧಿಕಾರಶಾಹಿ ಬೊಗಳೆಯಾಗಬಹುದಾದ ಈ ಉಕ್ತಿಗಳು ಕಾರ್ವಲೋರವರ ಪ್ರಾಮಾಣಿಕ ಧ್ವನಿಯಲ್ಲಿ ಸಹಜವಾಗಿ ಬಂದವು. ನಾನು ಬಾಗಿಲನ್ನು ತಳ್ಳಿಕೊಂಡು ಹೊರಬಂದೆ. ಆ ಹುಳುಗಳೆಲ್ಲ ಕಾರ್ವಲೋ ಊಹಿಸಿದಂತೆ ವರ್ತಿಸಿದ್ದವು. ಭತ್ತದ ಸಸಿಗಳ ಬೊಡ್ಡೆಯಲ್ಲಿ ನೀರಿನೊಳಗೆ ಮುಳುಗಿಕೊಂಡು ಒಂದೊಂದು ಗಿಡದೊಳಗೂ ಡಜನ್ಗಟ್ಟಲೆ ಕುಳಿತಿದ್ದವು. ನೀರು ಖಾಲಿ ಮಾಡುತ್ತಿದ್ದಂತೆ ಗದ್ದೆ ನೆಲದ ಮೇಲೆ ತೆವಳಾಡಲಾರಂಭಿಸಿದ ಅವುಗಳನ್ನು ಹಕ್ಕಿ, ಕಪ್ಪೆ, ಇರುವೆ ಮುಂತಾದವು ಹಿಡಿದು ಹಬ್ಬ ಮಾಡಿದವು. ಅನಂತರ ನಾವು ಔಷಧಿ ಸಿಂಪಡಿಸಿ ಅವುಗಳನ್ನು ನಾಮಾವಶೇಷ ಮಾಡಿದವು. ಆದರೆ ನನ್ನ ಗದ್ದೆಯನ್ನು ಆಗಲೇ ಅವು ಅರ್ಧಕ್ಕರ್ಧ ತಿಂದು ಹಾಕಿದ್ದವು. ಕಾರ್ವಲರಿಗೆ ನಾನು ಹುಳುಗಳನ್ನು ಒಯ್ದು ಕೊಟ್ಟಾಗ ಅವರ ಊಹೆ ನಿಜವಾದುದನ್ನು ಕಂಡು ಬಹಳ ಖುಷಿಯಾಯಿತು. ನಾನು ಅವರಿಗೆ ಕೈಗೊಂಡ ಕ್ರಮಗಳನ್ನೆಲ್ಲ ವಿವರಿಸಿ ಹಿಂದಿರುಗುತ್ತಿದ್ದಾಗ ಪದೇ ಪದೇ ಬರುತ್ತಾ ಇರುವಂತೆ ಈವರೆಗೆ ಅವರ ರಿಸರ್ಚ್ ಸೆಂಟರ್ಗೆ ಬಂದಿರುವ ರೈತನೆಂದರೆ ನಾನೊಬ್ಬನೇ ಎಂದು ಹೇಳಿದರು. ನಾನು ಆಶ್ಚರ್ಯಚಕಿತನಾದೆ. ಯಾಕೆಂದರೆ ಈವರೆಗೂ ಅನೇಕ ಕಡೆ ಅನೇಕರು ತಮ್ಮ ಮಾತುಕತೆಗಳಲ್ಲಿ ಹೆಸರಿಸುತ್ತಿದ್ದ ಕಾರ್ವಲೋ ಎಂಬ ವ್ಯಕ್ತಿ ಇವರೇನೋ ಎಂದು ಅನುಮಾನವಾಯಿತು. ಯಾಕೆ ಸರ್, ಲಕ್ಷ್ಮಣಗೌಡ್ರು, ಕರಿಗೌಡ್ರು, ಚಂದ್ರೇಗೌಡ್ರು, ಸಿಲ್ವಾ, ಬುಡನ್ ಸಾಹೇಬ್ರೆಲ್ಲ ನಿಮ್ಮ ಬಗ್ಗೆ ಬಹಳ ಮಾತಾಡ್ತಿರ್ತಾರೆ ಎಂದೆ. ಕಾರ್ವಲ್ ಅವರ ಆತ್ಮೀಯತೆಯಿಂದ ನನಗೆ ಕೊಂಚ ಸಲುಗೆ ಬಂದಿತ್ತು. ಕಾರ್ವಲೋ, ಆಹಾ ಹೌದಾ, ಆದ್ರೆ ಅವ್ರು ಯಾರೂ ನನಗೆ ಗೊತ್ತೇ ಇಲ್ಲ ನೋಡಿ. ಯಾವುದೋ ಫಂಕ್ಷನ್ಗಳಲ್ಲಿ ಮೀಟ್ ಮಾಡಿರ್ತಾರೆ, ನನಗೆ ಮರ್ತೇ ಹೋಗಿರುತ್ತೆ. ನನಗೂ ಅವರಿಗೂ ಒಂದು ಸಮಾನ ಮಧ್ಯಮ ಇಲ್ಲೇ ಇಲ್ಲ. ಈ ಊರಿಗೆ ಗೆಜೆಟೆಡ್ ಆಫೀಸರ್ ಅಂದ್ರೆ ನಾನು ಒಬ್ನೇ ನೋಡಿ. ಹಾಗಾಗಿ ಸಮಾರಂಭಗಳ ಅಧ್ಯಕ್ಷತೆನೆಲ್ಲ ನನ್ನ ತಲೆ ಕಟ್ಬಿಡ್ತಾರೆ. ಮೊನ್ನೆ ಹಾಗಾಗಿ ಹೌದಾ ಸರ್ ಎಂದೆ. ಎಸ್ ಎಸ್, ಆದ್ರೆ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ನನ್ನ ಅಳಿಯ ಟೆಲಿಗ್ರಾಮ್ ಕೊಟ್ಟಿದ್ರಿಂದ ನಾನು ಬೊಂಬಾಯಿಗೆ ಹೋಗ್ಬೇಕಾಯ್ತು ಎಂದ್ರು. ನೀವು ಬೊಂಬಾಯಿಗೆ ಹೋಗಿದ್ದು ಒಳ್ಳೇದೇ ಆಯ್ತು ಸರ್ ಎಂದು ಜೇನುಗಳು ಯಾವ ಪ್ರಚೋದನೆಯೂ ಇಲ್ಲದೆ ಬಂದು ಕಚ್ಚಿ ಆ ಸಮಾರಂಭ ಬರಾಕಸ್ತಾದುದನ್ನು ಹೇಳಿದೆ. ಪುಡಾರಿಗಳಿಗೆಲ್ಲ ಕಚ್ಚೆ ಎಲ್ಲ ಲೌಡಿ ಮಗ್ನೆ, ಈ ವಿಜ್ಞಾನಿ ಪ್ರೊಫೆಸರ್ ಹತ್ರ ಏನ್ ಶಿಷ್ಯವೃತ್ತಿ ಮಾಡ್ತಾನಪ್ಪ ಇವನು, ಇವ್ರು ನೋಡಿದ್ರೆ ಆ ಊರಿನ ದೊಡ್ಡ ಮನುಷ್ಯರೊಬ್ರು ಗೊತ್ತಿಲ್ಲ ಅಂತಾರೆ ಎಂದು ಒಳಗೆ ಅಂದ್ಕೊಂಡೆ. ಕಾರ್ವಲೋ ಹೇಳಿದರು, ಜೇನುಗಳು ಮಂದಣ್ಣನ ಡ್ರಮ್ ಸದ್ದಿನಿಂದಲೇ ಕೋಪಗೊಂಡಿರ್ಬೇಕು. ತನ್ನಿಂತಾನೇ ಪ್ರಚೋದನೆ ಇಲ್ಲದೆ ಮನುಷ್ಯರ ಮೇಲೆ ಎರಗುವ ಜೇನು ಭಾರತದಲ್ಲಿಲ್ಲ. ದಕ್ಷಿಣ ಆಫ್ರಿಕಾದಲ್ಲಿ ಮಾತ್ರ ಒಂದು ಜಾತಿಯ ಜೇನುಗಳು ಈ ರೀತಿ ವರ್ತಿಸುತ್ತವೆ. ಮೌ ಮೌ ಬಿ ಎಂದು ಅದರ ಹೆಸರು. ಅಂತೂ ಈ ಅನಾಹುತ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯಲಿಲ್ವಲ್ಲ ಎಂದು ಸಮಾಧಾನ ಸೂಚಿಸಿದರು. ನಾನು ಬರ್ತೀನಿ ಸರ್ ಎಂದು ಹೇಳಿ ಹೊರಟೆ. ಮನಸ್ಸಿನಲ್ಲೇ ಮಂದಣ್ಣ, ಕಾರ್ವಲೋ ಏನಾದರೂ ಅಧ್ಯಕ್ಷತೆ ವಹಿಸಿದ್ರೆ ಸರಿಯಾದ ತಿರುಮಂತ್ರ ಆಗ್ತಿದ್ದ, ಗುರುಗಳಿಗೆ ಅದೃಷ್ಟವಶಾತ್ ಅವರು ತಪ್ಪಿಸಿಕೊಂಡರು ಎಂದುಕೊಂಡೆ. ನೋಡಿ, ಇದಿಷ್ಟು ಅಧ್ಯಾಯ 7ರಲ್ಲಿ ಬರುವಂತದ್ದು. ಲೇಖಕರ ಗದ್ದೆಗೆ ಬಂದಂತಹ ಹುಳು, ಅವರು ಕಾರ್ವಲೋರವರನ್ನ ಭೇಟಿಯಾದ ಸಂದರ್ಭವನ್ನ ಈ ಒಂದು ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 8.
ನಾನು ಮಂದಣ್ಣನ ಡ್ರಮ್ ಘಟನೆಯ ಅನಂತರ ಸುಮಾರು ದಿನ ಅವನನ್ನು ನೋಡಲೇ ಇಲ್ಲ. ಕಾರ್ವಾಲೋ ಮಾತ್ರ ತಮ್ಮ ಸಂಶೋಧನಾ ಕೇಂದ್ರದವರೆಗೆ ಅಲೋ ಎಂದು ಕೈ ಬೀಸುತ್ತಾ ಆಗೀಗ ಕಾಣಸಿಗುತ್ತಿದ್ದರು. ಹೀಗಿರಬೇಕಾದ್ರೆ ಇನ್ನೊಮ್ಮೆ ಹಠಾತ್ತಾಗಿ ಮಂದಣ್ಣನನ್ನು ಸಂಧಿಸುವ ಯೋಗ ಒದಗಿ ಬಂತು. ಪ್ಯಾರ ಒಂದಿನ ಅಕ್ಕಿ ಹಿಟ್ಟು ಮಾಡಿಸಿಕೊಂಡು ಬರಲು ನಮ್ಮೂರಿಂದ ನಮ್ಮ ಮನೆಗೆ ಬಂದಿದ್ದಾಗ ಪ್ಯಾರ ನಮ್ಮ ಮನೆ ಕೆಲಸ ಮಾಡುತ್ತಿರುವುದನ್ನು ತಿಳಿದಿದ್ದ. ಆದ್ರಿಂದ ಪ್ಯಾರನನ್ನು ಮಾತಾಡಿಸಿದ್ನಂತೆ. ಕೊಂಚ ಮಾತನಾಡಿದ ನಂತರ ಪ್ಯಾರನನ್ನು ಒಂದು ಪಕ್ಕಕ್ಕೆ ಕರೆದು, ಏನೋ ನಿಮ್ಮ ಸಾವ್ಕಾರರು NV ತಗೋತಾರೇನೋ ಎಂದು ಪಿಸುಮಾತಿನಲ್ಲಿ ಕೇಳಿದ್ನಂತೆ. ಅವನ ಪಕ್ಕಕ್ಕೆ ಗುಟ್ಟಾಗಿ ಕೇಳಿದ ತರದಲ್ಲಿ NV ಅಂದ್ರೆ ಯಾವುದೋ ಮಾದಕ ಪಾನೀಯವಿರಬೇಕೆಂದು ತಿಳಿದ ಪ್ಯಾರ, ಚೇಚೆ ಅವ್ರಿಗೆ ಅಂಥದ್ದೆಲ್ಲ ಅಭ್ಯಾಸ ಇಲ್ಲ ಎಂದನಂತೆ. ಹಂಗಾರೆ ನಿಮ್ ಸಾವ್ಕಾರ್ ಯಾವ ಜಾತಿನೋ ಎಂದಂತೆ. ಪ್ಯಾರ ಗೌಡ್ರು ಎಂದ. ಲಿಂಗಾಯತ್ ಗೌಡ್ರಾ? ಇಲ್ಲಪ್ಪ, ಒಕ್ಲಿಗರು. ಹಂಗಾರೆ ಮಾಂಸ ತಿನ್ಬೇಕಲ್ಲ? ಓ ತಿಂತಾರೆ. ಓ ಅದಾ, ಅದ್ ತಿಂತಾರೆ ಎಂದ ಪ್ಯಾರ ಹೇಳಿದ್ನಂತೆ. ಹಂಗಾರೆ ಪಿಗ್ ಮಟನ್ ಸ್ವಲ್ಪ ನಾಳೆ ತಂದ್ಕೊಡ್ಲೇನೋ ಎಂದು ಕೇಳಿದ್ದಕ್ಕೆ ಪ್ಯಾರ ಓ ಆಗ್ಲಿ ಎನ್ನಂತೆ. ಪ್ಯಾರ ನಡೆದುದೆಲ್ಲ ಕಣ್ಣಿಗೆ ಕಟ್ಟುವಂತೆ ಹೇಳಿದ. ಲೋ ಪ್ಯಾರ, ಪಿಗ್ ಮಟನ್ ಅಂದ್ರೇನ್ ಗೊತ್ತೇನೋ ಎಂದೆ. ಮಟನ್ ಅಂದ್ರೆ ಮಾಂಸ ಅಲ್ವೇನ್ ಸ್ವಾಮಿ, ನಮ್ ಬಾವ ಮೂಡ್ಗೆರೆಲಿ ಪೆನ್ಸಿ ಮಟನ್ ಸ್ಟಾಲ್ ಇಟ್ಟಿದ್ದಾನೆ ಎಂದ. ಮಂದಣ್ಣ ಹಂದಿ ಮಾಂಸಕ್ಕೆ ಪಿಗ್ ಮಟನ್ ಅಂದಿದ್ದಾನ್ ಕಣೋ, ನಿನ್ ಮನೆ ಹಾಳಾಗ, ಅವನ್ ಇಂಗ್ಲಿಷ್ಗೆ ಬೆಂಕಿ ಹಾಕ, ಸಾಬನ್ ಬಾಯಿಗೆ ಹಂದಿ ಮಾಂಸ ಹಾಕಿ ಜಾತಿ ಕೆಡ್ಸಿದ್ರಂತ ಜಗಳ ತೆಗ್ದಿದೀಯ, ಈಗ್ಲೇ ಹೇಳ್ತಿದ್ದೀನಿ ಎಂದೆ. ಅಯ್ಯಯ್ಯೋ, ಸುವರ್ ಮಾಂಸನೇನೆ ಸ್ವಾಮಿ ಆರೆ ಇಸ್ಕಿ. ಮಂದಣ್ಣ ನನ್ ದೂರ ಕರ್ಕೊಂಡೋಗಿ ಕಿವಿಲ್ ಗುಟ್ನಲ್ಲಿ ಇಂಗ್ಲಿಷಲ್ಲಿ ಕೇಳಿದ್ದು ಒಳ್ಳೇದೇ ಆಯ್ತು. ಯಾಕೋ ಅಲ್ಕ, ಹಾಗಾದ್ರೆ ತಿಂತೀಯೇನೋ? ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಾಗಿ ಗಲಾಟೆ ಮಾಡಿದ್ರೆ ಏನ್ ಗತಿ? ತಿನ್ನೋದ್ ಬಿಡೋದ್ ಬ್ಯಾರೆ ವಿಚಾರ ಸ್ವಾಮಿ, ಅದನ್ನ ತಿಂದೋರ್ಗೆ ನಮ್ ಜಾತಿ ಮಸಾಣದಲ್ಲಿ ಹೆಣ ಉಳೋದಕ್ಕೂ ಜಾಗ ಕೊಡಕ್ಕಿಲ್ಲ. ಮಸೀದಿಯಲ್ಲಿ ಒಂದ್ ಪೆಟ್ಟಿಗೆ ಇರುತ್ತೆ ಹೆಣ ತಗೊಂಡ್ ಹೋಗೋದಿಕ್ಕೆ, ಅದ್ನೂ ಕೊಡಲ್ಲ, ಬಹಳ ತಕರಾರ್ ಮಾಡ್ತಾರೆ. ಅದನ್ ಯಾಕೆ ನಿಮ್ ಜಾತಿಯಲ್ಲಿ ತಿನ್ನಲ್ವೋ ಎಂದೆ. ಅದು ಅಲ್ಲ ಕೈಲಿ ಬಿಸ್ಮಿಲ್ಲಾ ಮಾಡಿಸ್ಕೊಳ್ಳಿಲ್ವಂತೆ, ಮಿಕ್ಕೋವೆಲ್ಲ ಮಾಡಿಸ್ಕೊಂಡ್ವಂತೆ. ಸುವರ್ ಅಲ್ಲಾಗೆ ಉಲ್ಟಾ ಹೊಡೆದಿದ್ರಿಂದ ಅದನ್ನ ತಿನ್ಕೂಡ್ದಂತ ಕಟ್ ಮಾಡಿದ್ದಾರೆ. ಸಣ್ಣ ವಿಚಾರನೆಲ್ಲ ದೊಡ್ಡ ಮಾಡಿ ತಿನ್ನಕ್ಕೆ ಕೂಡ್ದಂತ ಆಡಿದ್ದಾರೆ ಹೇಗೆ ಸ್ವಾಮಿ ಎಂದ್ಕೊಂಡ್ ಬಂದ. ಚೀಲದಿಂದ ಕೆಂಬಣ್ಣದ ನೀರು ಇಳಿಯುತ್ತಿತ್ತು. ನಾನು ಕೊಂಚ ಜಿಗುಪ್ಸೆಯಿಂದ ಅವನ ಚೀಲದ ಕಡೆಗೆ ನೋಡಿದೆ. ನನ್ನ ತೋಟದ ಇಂಗಿತವನ್ನು ಅರಿತವನಂತೆ ಮಂದಣ್ಣ, ಏನು ಹೆದರ್ಕೋಬೇಡಿ ಸಾರ್. ನನ್ನ ನೋಟದ ಇಂಗಿತವನ್ನು ಅರಿತವನಂತೆ ಮಂದಣ್ಣ, ಏನು ಹೆದರ್ಕೋಬೇಡಿ ಸರ್, ಬಹಳ ಒಳ್ಳೆ ಹಂದಿ, ಬರೀ ಚರ್ಬಿನೇ ಒಂದು ಗೇಣ್ ದಪ್ಪ ಇದೆ, ಒಳ್ಳೆ ಕೊಬ್ಬರಿ ಹಂಗಿದೆ, ಸಾಕತ್ತಾಗಿಸ್ದೇ ತಿನ್ಬೋದು ಎಂದು ಲಾಲಾಜಲ ಸಮ್ಮಿಶ್ರಿತ ಬಾಯಲ್ಲಿ ಅದನ್ನು ಹೊಗಳತೊಡಗಿದ. ಒಳ್ಳೇದ್ ಕಣೋ, ಆದ್ರೆ ಯಾರಿಗೂ ಹಂದಿ ಪ್ಯಾರನಿಗೆ ಅವನ ಮರಣಾನಂತರ ತೊಂದರೆ ಆಗಬಹುದೆಂದು ಹೇಳಿದೆ.
ಆದ್ರಾಗೇನಿದೆ ಸರ್, ತಿನ್ನೋಕಂತ ಪದಾರ್ಥ ಕಾರ್ವಾಲೋ ಸಾಹೇಬ್ರಿಗೆ ಸಪ್ಲೈ ಕೊಡ್ತೀನಿ. ಮುಖ್ಯ ಇವನ್ ಜಾತಿ ವಸ್ತರು ತೊಂದರೆ ಕೊಡ್ತಾರಷ್ಟೇ ಎಂದು ತಾತ್ಸಾರದಿಂದ ಹೇಳಿದ. ನಿನ್ನ ಕೆಲಸದ ವಿಷಯ ಏನಾಯ್ತಯ್ಯ ಎಂದು ಕೇಳಿದ್ದಕ್ಕೆ, ಎಲ್ಲಿ ಕೆಲಸ ಸರ್, ಅವತ್ತು ಜೇನ್ ಕೈಲಿ ಒಡ್ಸ್ಕೊಂಡ್ಮೇಲೆ ಮಿನಿಸ್ಟ್ರಿಗೆ ಟಿಬಿಲಿ ವಾಂತಿ ಭೇದಿ ಶುರುವಾಯ್ತಂತೆ. ಚಿಕ್ಕಮಗಳೂರು ಆಸ್ಪತ್ರೆಯಲ್ಲಿ ಔಷಧಿ ಕೊಡ್ಸೋಕಂತ ಕೂಡಲೇ ಅವರನ್ನು ತಗೊಂಡು ಹೋದ್ರಂತೆ. ನಾನು ಬ್ಯಾಂಡ್ ಹೊತ್ಕೊಂಡು ಓಡೋಗ್ತಾ ಬಿದ್ದು ಕಾಲು ಉಗುರು ಕಿತ್ತು ಬ್ಯಾಡ ಪಜೀತಿ ಎಂದ. ಅಲ್ಲೋ, ನಿನ್ನ ಬ್ಯಾಂಡಿನ ಶಬ್ದಕ್ಕೆ ಜೇನುಗಳಾಗೆ ರೇಗಿತ್ತಂತೆ ಕಣೋ ಎಂದೆ. ಅದ್ಯಾಕೆ ಸರ್, ಆ ಕಳ್ಮುಂಡೆ ಮಕ್ಕಳು ಸ್ಕೂಲ್ ಹುಡುಗರದೇ ಆ ಕಿತಾಪತಿ, ಅವರೇ ಯಾರೋ ಕಲ್ಲು ಹೊಡೆದಿದ್ದಾರೆ. ಜೇನ್ ಕಾಟ ಮುಗಿದ್ಮೇಲೆ ಪೊಲೀಸ್ನವ್ರ ಕಾಟ ಶುರುವಾಯ್ತು, ಸಿಕ್ತೋರ್ನೆಲ್ಲ ಸ್ಟೇಷನ್ಗೆ ಎಳ್ಕೊಂಡು ಹೋದ್ರಂತೆ ಎಂದ. ಇಲ್ಲ ಕಣೋ, ಕಾರ್ವಾಲೋ ಸಾಹೇಬ್ರೆ ಹೇಳಿದ್ರು ನಿನ್ ಬ್ಯಾಂಡಿನ ಗಲಾಟೆಯಿಂದಾನೆ ಅಂತ ಎಂದೆ. ಅಲ್ಲ, ಬ್ಯಾಂಡ್ ಹೊಡೆದ್ರೆ ಅದಕ್ಕೇನಂತೀನಿ ಎಂದು ಯೋಚಿಸ್ದ. ಸದ್ಯ ಪೊಲೀಸ್ನವ್ರಿಗೆ ಗೊತ್ತಾಗ್ಲಿಲ್ಲ, ಇಲ್ದಿದ್ರೆ ನನ್ನ ಮುಕ್ಳಿ ಮೇಲೆ ಬ್ಯಾಂಡ್ ಬಜಾಯಿಸ್ತಾ ಇದ್ರು ಎಂದು ಸಮಾಧಾನ ತಾಳಿದ. ಮಂದಣ್ಣ ಹಣ ತೆಗೆದುಕೊಂಡು ಹೋದ. ಅವನು ಹೋದ್ಮೇಲೆ ನನಗೆ ಏನೋ ಒಳೆದಂತಾಯ್ತು ಮನಸ್ಸಿನಲ್ಲಿ. ಬಹುಶಃ ಪಿಗ್ಮಟನ್ ದೆಸೆಯಿಂದಲೇ ಇವನು ಕಾರ್ವಾಲರಿಗೆ ಆಪ್ತನಾಗಿರಬಹುದೆಂದು ಊಹಿಸಿದೆ. ಯಾಕೆಂದ್ರೆ ಈ ಗುಲ್ಡು ಮಂದಣ್ಣನಿಗೂ ಆ ವಿಜ್ಞಾನಿಗೂ ಬೇರೆ ಯಾವುದೇ ರೀತಿಯ ಸಮಾನ ಮಾಧ್ಯಮ ನನಗೆ ಹೊಳೆಯಲಿಲ್ಲ. ಆದರೆ ನನ್ನ ಊಹೆ ಸುಳ್ಳಾಗಿತ್ತು. ಯಾಕೆಂದ್ರೆ ಒಂದು ವಾರದ ತರುವಾಯ ಕಾರ್ವಾಲರನ್ನು ನೋಡಲು ಹೋಗಿದ್ದೆ. ಕಾರ್ವಾಲೋ ಇರಲಿಲ್ಲ. ಕಾರ್ವಾಲೋ ಸಹಾಯಕ ಗೂಬೆ ಮೊರೆಯ ದಪ್ಪ ಗಾಜಿನ ಕನ್ನಡಕದ ನಾಗರಾಜ ಅವರು ಒಂದು ವಾರ ಕಾಲ ರಜಾ ಹಾಕಿ ಮಂದಣ್ಣನ ಜೊತೆ ಎತ್ತಲೋ ಹೋದರೆಂದು ಹೇಳಿದ. ನನಗೆ ಆಶ್ಚರ್ಯ ಆಯಿತು. ಮಂದಣ್ಣನ ಜೊತೆ ಎಲ್ಲಿಗೆ ಹೋದರು ಕಾರ್ವಾಲೋ ಎಂದು ಯೋಚಿಸಿದೆ. ಎಲ್ಲಿಗೆ ಹೋಗಿದ್ದಾರೆಂದು ಕೇಳಿದೆ. ಎಲ್ಲಿಗೋ ಗೊತ್ತಿಲ್ಲವೆಂದು ನಾಗರಾಜ ಹೇಳಿದ. ಅವನ ಅಸಡ್ಡೆ ಗಮನಿಸುವಷ್ಟು ಎದ್ದು ಕಾಣುತ್ತಿತ್ತು. ಇದಿಷ್ಟು ಅಧ್ಯಾಯ ಚಂದ್ರ ತೇಜಸ್ವಿ ಅವರಿಗೆ ಪಿಗ್ ಮಟನ್ ಅನ್ನ ತಂದುಕೊಡುವಂಥದ್ದು. ನಂತರ ಮಂದಣ್ಣನಿಗೂ ಕಾರ್ವಾಲರಿಗೂ ಯಾವ ರೀತಿಯ ಸಂಬಂಧ ಇದೆ ಅನ್ನುವಂಥದ್ದನ್ನ. ಧನ್ಯವಾದ.